ಅಮ್ಮ ಏನು ಮಾಡಿದ್ದಾರೆ ಅಂದರೆ ಫೋನ್ ಕಳ್ಕೊಂಬಂದ್ಬಿಟ್ಟಿದ್ದಾರೆ. ಎಲ್ಲ ಮಾರ್ಕೆಟಲ್ಲೇ ಎಲ್ಲರೂ ಇವಾಗ ಜನ ಜಾಕುಳಿಯಲ್ಲಿ ಹೆಂಗಿರುತ್ತೆ ಹೇಳಿ, ತುಳ್ದು ತುಳ್ದು ಹಾಕಿರ್ತಾರೆ. ಏನಾಗಿದೆಯೋ ಗೊತ್ತಿಲ್ಲ.
ಅದು ಅಕ್ಕಗೆ ಗಾಡಿಯಲ್ಲಿ ಪೆಟ್ರೋಲ್ ಆಗೋಗಿದೆ. ಯೂಶಲಿ ನಾವೆಲ್ಲರಿಗೂ ಪ್ರ್ಯಾಂಕ್ ಮಾಡ್ತಿರ್ತೀವಿ, ಇವತ್ತು ನಾವು ಪ್ರ್ಯಾಂಕ್ ಆಗಿದ್ದೀವಿ. ಅಲ್ಲ, ಒನ್ ಅವರ್ ಟೂ ಅವರ್ಸ್ ವರ್ಗೂ ಸ್ವಿಚ್ ಆಫ್ ಆಯ್ತು.
ಹಾ, ಪಾಪ ಸಖತ್ ಹುಡ್ಕಾಡಿದ ಮಾರ್ಕೆಟ್ ಎಲ್ಲ ಹುಡ್ಕಾಡಿ ಪೊಲೀಸ್ ಸ್ಟೇಷನ್ ಹತ್ರ ಎಲ್ಲ ಹೋಗಿ ಅಲ್ಲಿ ಲೊಕೇಶನ್.
ರೈಟ್ ಹೋಗು.
ಹಾ, ಹಿಂಗೆ ಹೆಂಗೆ ಹಿಂಗೆ
ಪಲ ಪಲ ನೇ ಪಲ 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 ನೇ ಪಲ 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 ಪಲ.
ಬಾಕ್ಸ್ ಅಂತೂ ಮ್ಯಾಂಡೇಟ್ರಿ ಇಟ್ಕೊಂಡಿರಿ, ಇಲ್ಲ ಬಿಲ್ಲನ ಇಟ್ಕೊಂಡಿರಿ. I M E number ಬರ್ದು ಅದ್ರಲ್ಲಿ ಇಟ್ಬಿಡಿ. If in case ಎಲ್ಲಾದ್ರೂ ಮಿಸ್ ಆಯ್ತಂದ್ರೆ ಇಮಿಡಿಯೇಟ್ ಆಗಿ ಟ್ರ್ಯಾಕ್ ಮಾಡ್ತಾರೆ.
ಮನೆ ನಿಲ್ಸಿರ.
ನಾನು ರೂಟ್ ಕನ್ಫ್ಯೂಸ್ ಆದ್ನ ಏನು.
ಅಪ್ಪ ಇವನ್ ಎಲ್ಲೆಲ್ಲೋ ಹೋಗ್ತಾವ, ಇವ್ನಿಗೆ ಗೊತ್ತಿಲ್ಲ ಇವನಿಗೆ ಅನ್ಸುತ್ತೆ.
Hello guys, welcome back to my YouTube channel mister Dacchu vlogs. ಇವತ್ತಿನ ವಿಡಿಯೋ ಏನು ಅಂದರೆ, ನಮ್ಮ ಅಮ್ಮನ ಫೋನ್ ಮಿಸ್ ಆಗ್ಬಿಟ್ಟಿತ್ತು. ಸೊ ಅದೇ ವಿಡಿಯೋ, ಅದಕ್ಕೆ ಇಂಟ್ರೋ ಕೊಟ್ಟಿರಲಿಲ್ಲ. ಸೊ ಅದಕ್ಕೆ ಇವಾಗ ಇಂಟ್ರೋ ಕೊಡ್ತಾ ಇದ್ದೀನಿ. ಮೊಬೈಲು ಮಾರ್ಕೆಟಲ್ಲಿ ಎಲ್ಲೋ ಮಿಸ್ ಆಗ್ಬಿಟ್ಟಿದೆ. ನಮ್ಮ ಡ್ಯಾಡಿ ಜೋಬಲ್ಲಿ ಇಟ್ಕೊಂಡಿದ್ರಂತೆ. ಅದು ಜೋಬಿಂದ ಬಿತ್ತೋ ಏನು ಅಂತ ಗೊತ್ತಿಲ್ಲ, ಎಲ್ಲೋ ಮಿಸ್ ಆಗ್ಬಿಟ್ಟಿದೆ. ಪಾಪ ಮಾರ್ಕೆಟಲ್ಲೆಲ್ಲ ಹುಡ್ಕಾಡಿದ್ದಾರೆ, ಮಾಡಿದ್ದಾರೆ, ಎಲ್ಲೂ ಸಿಕ್ಕಿಲ್ಲ. ಏ ಮನೇಲಿ ಏನಾದರೂ ಬಿಟ್ಬಿಟ್ಟಿದಾರ ಅಂತ ಹೇಳ್ಬಿಟ್ಟು ಫೋನ್ ಮಾಡಿದ್ರು. ಮನೇಲೆಲ್ಲ ಹುಡ್ಕಿದ್ವಿ, ಮನೇಲೂ ಎಲ್ಲೂ ಸಿಕ್ಕಿಲ್ಲ. ಸೊ ಆಮೇಲೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಎಲ್ಲ ಕೊಟ್ಟರು. ಕಂಪ್ಲೇಂಟ್ ಕೊಡಬೇಕಾದ್ರೆ ನಮ್ಗೆ ನೋಡಿದ್ರೆ ಬಿಲ್ಲು ಬಾಕ್ಸು ಎಲ್ಲೋ ನಮ್ಮ ತಂದೆ ಎಲ್ಲೋ ಎತ್ತಿಟ್ಬಿಟ್ಟಿದ್ದಾರೆ. ಎಲ್ಲಿಟ್ಟಿದ್ದಾರೆ ಅಂತ ಹುಡ್ಕಾಡಿ ಹುಡ್ಕಾಡಿ ನಮಗೂ ಸಾಕಾಗೋಯ್ತು. ಲಾಸ್ಟಿಗೆ ನಮ್ಮ ತಂಗಿ ಯಾವುದೋ ಟ್ರ್ಯಾಕರ್ ಇದೆಲ್ಲ ಇತ್ತಂತೆ, ಟ್ರ್ಯಾ ಅದು ಟ್ರ್ಯಾಕ್ ಮಾಡಿ ಎಲ್ಲಿದೆ ಏನು, ಅದು ಮೊಬೈಲ್ ಬೇರೆ ಸ್ವಿಚ್ ಆಫ್ ಆಗ್ಬಿಟ್ಟಿದೆ. ಸ್ವಿಚ್ ಆಫ್ ಆಯಿತು ಅಂದರೆ ಎಲ್ಲೂ ಹುಡ್ಕೋದಕ್ಕಾಗಲ್ಲ ನಮಗೆ. ಹೆಂಗೆ ಸಿಕ್ತು, ಎಲ್ಲಿತ್ತು ಮೊಬೈಲು, ಏನು ಎತ್ತ ಅನ್ನೋದೆಲ್ಲ ಈ ವಿಡಿಯೋದಲ್ಲಿದೆ ನೋಡಿ. ಯಾರ್ಯಾರೆಲ್ಲ ಹೊಸಬ್ರು ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರೋ ದಯವಿಟ್ಟು ಒಂದು ಲೈಕ್ ಮಾಡಿ. ನಿಮ್ಮ ಸಪೋರ್ಟ್ ನಮ್ಗೆ ತುಂಬ ಇಂಪಾರ್ಟೆಂಟ್ ಇದೆ. ವಿಡಿಯೋ ನೋಡಿ. ಅಮ್ಮ ಏನು ಮಾಡಿದ್ದಾರೆ ಅಂದರೆ ಫೋನ್ ಕಳ್ಕೊಂಬಂದ್ಬಿಟ್ಟಿದ್ದಾರೆ. ಎಲ್ಲ ಚೆಕ್ ಮಾಡಿ ಎಲ್ಲ ಇದು ಮಾಡಿ ನೋಡಿ, ಟ್ರ್ಯಾಕ್ ಮಾಡಿ ನೋಡಿ, ಟ್ರ್ಯಾಕ್ ಎಲ್ಲ ಮಾಡಿದ್ದೀವಿ.
ಹಲೋ,
ಟ್ರ್ಯಾಕ್ ಎಲ್ಲ ಮಾಡಿ ಇವಾಗ ಫೋನು ಸಿಕ್ತು.
ಇದು ನಾನು ಕಳಿಸ್ತೇನೆ
ಯಾರೋ ಒಬ್ರು ಫೋನ್ ಎತ್ತಿದ್ರು ಪಾಪ. ಫೋನ್ ಎತ್ಬಿಟ್ಟು ಈ ಥರ ಇಲ್ಲಿದೆ ಅಂತ ಹೇಳ್ಬಿಟ್ಟು ಮಾರ್ಕೆಟಲ್ಲಿ ಇದ್ದಿದ್ದು ಅವ್ರು ಶ್ರೀರಾಮ್ಪುರ ಹತ್ರ ಇದಾರಂತೆ. ಸೊ ಹೋಗಿ ಇವಾಗ ಕಲೆಕ್ಟ್ ಮಾಡ್ಕೊಂತೀವಿ. ನಾನು ನಮ್ಮ ತಂಗಿ ಇವಾಗ ಓಡ್ತಾ ಇದ್ದೀವಿ. ನಮ್ಮ ಅಪ್ಪ ನಮ್ಮ ಅಪ್ಪನೇ ನಮ್ಮ ಅಪ್ಪನೇ ಬೀಳ್ಸಿರೋದು ಫೋನ್ನ.
ಇಮಿಡಿಯೇಟ್ ಆಗಿ ನಾನು ಹೋಗಿ ಫೋನ್.
ಹೋಗ್ತಾ ನೋಡೋಣ, ಬನ್ನಿ ಬನ್ನಿ ಇಲ್ಲೇ ಇಲ್ಲೇ ಇದ್ದೀನಿ, ಇಲ್ಲೇ ಕೊಡ್ತೀನಿ ಶ್ರೀರಾಮ್ಪುರ ಪೊಲೀಸ್ ಸ್ಟೇಷನ್ ಹತ್ರ.
ಬಟ್ ಟೂ ಅವರ್ಸ್ ಇಂದ ಸ್ವಿಚ್ ಆಫ್ ಅಲ್ಲೇ ಇತ್ತು. ನಾವು ಮೋಸ್ಟ್ಲಿ ಯಾರೋ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ.
ಟೂ ಅವರ್ಸ್ ಇದು ಆಲ್ಮೋಸ್ಟ್ ಅಲ್ಲಿ four o'clock five o'clock switch off ಆಗಿದ್ದು.
ಹ್ಮ್
ಲಕ್ಷ್ಮಿ ಲಾಲ್ ಮಗ್ಗಲ್ ಮಾಡೋಣ ಪತಿಯ.
ಮೇಲೆಲ್ಲ ಹುಡ್ಕಾಡಿ ಹುಡ್ಕಾಡಿ ನೆಗಡಿ ಆಗ್ಬಿಟ್ಟೈತೆ. ಬಾಕ್ಸ್ ಬೇರೆ ಸಿಗ್ತಾ ಇಲ್ಲ, ಅದು ಎಲ್ಲಿಟ್ಟಿದೀವೋ ಗೊತ್ತಿಲ್ಲ, ನಮ್ಮ ಅಪ್ಪಂಗೆ ಎಲ್ಲ ಗೊತ್ತಿರೋದು. ಸೊ ಇವಾಗ ಅದಕ್ಕೆ ಹುಡ್ಕಾಡಿ ಲಾಸ್ಟ್ಗೆ ಫೋನ್ ಸ್ವಿಚ್ ಆನ್ ಆಯಿತು. ಸ್ವಿಚ್ ಆನ್ ಆಗಿದ ತಕ್ಷಣ ಇಮಿಡಿಯೇಟ್ ಆಗಿ ಕಾಲ್ ವೇಟಿಂಗ್ ಕಾಲ್ ವೇಟಿಂಗ್ ಬರ್ತಾ ಇತ್ತು. ಅವಾಗ ನೋಡಿದ್ರೆ ನಮ್ಮ ಅಮ್ಮ ನಮ್ಮ ಅಪ್ಪನೇ ಮಾತಾಡ್ತಾ ಇದ್ದಂತೆ. ಈಗ ನಾನು ನಮ್ಮ ತಂಗಿ ಇಬ್ರು ಹೋಗ್ತಾ ಇದೀವಿ ಫೋನ್ ತರಕ್ಕೆ. ಬನ್ನಿ ಇವಾಗ ಹೋಗೋಣ, ಹೋಗಿ ಫೋನ್ ಇಸ್ಕೊಂಡು ಬರೋಣ.
ನಾವು ಎಷ್ಟು ಲಾಗಿನ್ ಮಾಡಿ ಮಾರ್ಕೆಟ್ ಅಲ್ಲೇ ಲಾಸ್ಟ್ ಲೊಕೇಶನ್.
ನಗ್ತಾವಳು. ನಾಳೆ ಬೇರೆ ಎಲ್ಲ ಹಬ್ಬಕ್ಕೆಲ್ಲ ರೆಡಿ ಮಾಡ್ಕೊಂತ ಇದ್ರೆ ಈ ಕಡೆ
ಗಣೇಶ ಹಬ್ಬ ಮಾಡಕ್ ಹೋಗಿ ನಮ್ಮ ಹಬ್ಬ ಆಗುತ್ತೆ.
ಇಲ್ಲ ಗಣೇ ನಮ್ಗೊಂದು ಗಣೇಶ ಆಯ್ತು ಈಗ. ಬನ್ನಿ ಪಾಪ ಅವ್ರು ಯಾರೋ ಫೋನ್ ಎತ್ಬಿಟ್ಟು ಈ ತರ ಹಿಂಗೆ ಇಲ್ಲೇ ಇದೆ, ಬನ್ನಿ ಬಂದ್ ಕೊಡ ಬನ್ನಿ ಇಲ್ಲೇ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಬಟ್ ಯಾರೋ ದೇವ್ರಂತವ್ರು ಅವರೇ ಹೇಳಿದ್ರು.
ಸೊ ಇದು ಹ್ಯುಮ್ಯಾನಿಟಿ ಅನ್ನೋದು ಪ್ರತಿಯೊಬ್ಬರಿಗೂ ಇದೆ ಗೈಸ್, ಯಾರಿಗೂ ಇಲ್ಲ ಅಂತ ಇಲ್ಲ. ಕೆಲವ್ರು ಯಾರೋ ಅದಕ್ಕೆ ಅಂತಾನೆ ಕದ್ದಿ ಇದು ಮಾಡ್ತಾರೆ, ಎಲ್ಲಾರ್ಗು ಹ್ಯುಮ್ಯಾನಿಟಿ ಅನ್ನೋದಿದೆ. ಇವಾಗ ಹೋಗೋಣ, ಹೋಗಿ ಫೋನ್ ಇಸ್ಕೊಂಡು ನಮ್ ತಂಗಿ ಏನೋ ಕೊಡಿಸ್ತಾರೆ, ತಲೆಗೆ ಎಣ್ಣೆ ಇಟ್ಟಿದ್ದೀನಿ ಅಪ್ಪ ಅಂತ
ಫುಲ್ ನಾವು ನಾಳೆ ಹಬ್ಬಕ್ಕೆ ಸ್ನಾನ ಮಾಡ್ಬೇಕಲ್ಲ, ಫುಲ್ ಇವತ್ತೇ ಎಣ್ಣೆ ಇಟ್ಕೊಂಡ್ಬಿಡೋಣ ಅಂತ ನಾವು ಎಣ್ಣೆ ಇಟ್ಕೊಂಡು.
ಹಾ ಎಣ್ಣೆ ಇಟ್ಕೊಂಡು ರೆಡಿ ಆಗಿದ್ದೀವಿ. ನೋಡಿದ್ರೆ ಈ ತರ ಫೋನ್. ಸರಿ ಆಯ್ತು ಅಂತ ಇದೆ ಸ್ಟೈಲಲ್ಲೇ ಹೋಗೋದೀಗ.
ಹಲೋ,
ಹೋಗ್ತಾ ಹೋಗ್ತಾ ಸಿಗ್ತೀನಿ ಈಗ ನಿಮ್ಗೆ. ಅಲ್ಲಿ ಹೋದ್ಮೇಲೆ ನೋಡ ನೋಡೋಣ ಯಾ ಅಲ್ಲಿದೆ ಏನು ಅಂತ ಹೇಳ್ಬಿಟ್ಟು.
ಅವ್ರ ಫೋನ್ ಮೇಲೆ ಗುಜು ಗುಜು ಎಲ್ಲ ತುಳ್ದಾಕ್ಬಿಟ್ಟವ್ರೆ.
ಎಲ್ಲ ಮಾರ್ಕೆಟಲ್ಲಿ ಬಿದ್ದಿತ್ತಂತೆ. ಮಾರ್ಕೆಟಲ್ಲೇ ಎಲ್ಲರೂ ಇವಾಗ ಜನ ಜಾಕುಳಿಯಲ್ಲಿ ಹೆಂಗಿರುತ್ತೆ ಹೇಳಿ, ತುಳ್ದಿ ತುಳ್ದಿ ಹಾಕಿರ್ತಾರೆ. ಏನಾಗಿದೆಯೋ ಏನೋ ಫೋನ್ ಗೊತ್ತಿಲ್ಲ. ಆಲ್ರೆಡಿ ಅದಕ್ಕೆ thirty five to forty percent ಆಯಸ್ ಮುಗ್ದೋಗಿತ್ತು. ಇನ್ನ ಏನಾಗಿದೆಯೋ ಗೊತ್ತಿಲ್ಲ.
ಅಂಡ್ ಯಾವಾಗೂ ನಾವೆಲ್ರಿಗೂ ಪ್ರ್ಯಾಂಕ್ ಮಾಡ್ತಿದ್ವಿ, ಇವತ್ತು ನಾವೇ ಪ್ರ್ಯಾಂಕ್ ಆಗ್ಬಿಟ್ಟಿದೀವಿ. ನಾವ್ ಅಪ್ಪ ಅಮ್ಮ ಮಾಡಿರೋ, ನಾವ್ ಅಪ್ಪ ಫೋನ್ ಬೀಳಿಸ್ಕೊಂಡು ನಾವು ಪ್ರ್ಯಾಂಕ್ ಆಗ್ಬಿಟ್ಟಿದೀವಿ. ಅಂಡ್ ನಮ್ಮ ಅಣ್ಣ ಇವತ್ತು ರೋಡಿಗೆ ಚಟಿಯಲ್ಲಿ ಬಂದ್ಬಿಟ್ಟವ್ರಂತೆ.
ಮನೆ ಮನೇಲೆಲ್ಲ ಹುಡ್ಕಾಡ್ಬಿಟ್ಟಿದ್ದೀನಿ. ಎಷ್ಟು ಹುಡ್ಕಾಡಿದ್ದೀನಿ ಅಂದ್ರೆ ಅಷ್ಟು ಹುಡ್ಕಾಡಿದ್ದೀನಿ. ಎಷ್ಟು ತಲೆ ಕೆಟ್ಟೋಯ್ತು ಅಂದ್ರೆ ಯಪ್ಪ ನಿಜಾಲು ಆ ಬಿಲ್ಲು ಬಾಕ್ಸ್ ಏನೇನೋ ಹುಡುಕ್ತಾ ಸಿಗ್ತಾ ಇಲ್ಲ.
ಹೋಗ್ಲಿ ಬಿಡು, ಹೋಗ್ಲಿ ಬಿಡು.
ನೋಡಿ, ನಮ್ಗೊಬ್ರು ಹ್ಯುಮ್ಯಾನಿಟಿ ತೋರ್ಸಿದ್ರೆ ನಾವೊಬ್ರಿಗೆ ಮಾಡ್ಬೇಕು. ಪಾಪ ಯಾವ್ದೋ ಅಕ್ಕಗೆ ಗಾಡಿಯಲ್ಲಿ ಪೆಟ್ರೋಲ್ ಆಗೋಗಿದೆ.
ಇಂದು ತಾಯಿ ಗುಣ ತೀರೋದಿಲ್ಲ ಋಣ.
ಗೈಸ್, ಇಲ್ಲೇ ಪೆಟ್ರೋಲ್ ಬಂಕ್ ಇರೋದು. ಸೊ ಸ್ವಲ್ಪ ತೋ ಮಾಡಿದ್ವಿ, ಪಾಪ ಅಕ್ಕಂಗೆ ಪೆಟ್ರೋಲ್ ಆಗೋಗಿದೆ. ಅಂಡ್ ವಿಜಯನಗರ ಹತ್ರ ಬರ್ತಾ ಇದ್ದಂಗೆ ಸ್ವಲ್ಪ ಮಳೆ ಅಂಡ್ ಸಿಕ್ಕಾಪಟ್ಟೆ ಟ್ರಾಫಿಕ್,
ಇವಾಗ ಮಳೆ ಇಲ್ಲ, ಇವಾಗ ಮಳೆ ನಿಂತೋಯ್ತು.
ಮಳೆ ನಿಂತಿದೆ. ಅಂಡ್ ಯೂಶಲಿ ನಾವೆಲ್ಲರಿಗೂ ಪ್ರ್ಯಾಂಕ್ ಮಾಡ್ತಿರ್ತೀವಿ, ಇವತ್ತು ನಾವು ಪ್ರ್ಯಾಂಕ್ ಆಗಿದ್ದೀವಿ.
ಹುಡ್ಕಾಡಿ ಹುಡ್ಕಾಡಿ ಸಾಕಾಗೋಯ್ತು ನನ್ಗೂನು.
ಸಿಕ್ಕಾಪಟ್ಟೆ ನೋಡಿದ್ವಿ, ಬಿಲ್ಲು ಬಾಕ್ಸು ಎಲ್ಲ ಹಾಕ್ಬಿಟ್ಟಿದೀವಿ ನಾವು, ಎಲ್ಲ ಹಾಕಿದ್ವಿ. ಇನ್ಮೇಲೆ ನೋಡ್ಬಿಟ್ಟು ಎತ್ತಿಟ್ಕೋಬೇಕು ಎಲ್ಲಿದೆ ಏನು ಅಂತ ಅನ್ಬಿಟ್ಟು.
ಹಾ,
ಸಿಗ್ನಲ್ ಅಲ್ಲಿ ನಿಂತಿದೀವಿ, ಸಿಗ್ನಲ್ ಜಂಪ್ ಮಾಡಬೇಡ, follow the rules.
Wild fire.
ನೋಡೋದು ತುಂಬಾ ಇಂಪಾರ್ಟೆಂಟ್.
ನಾನೇ ಎಲ್ಲಾರ್ಗು ಪ್ರ್ಯಾಂಕ್ ಮಾಡ್ತಾ ಇದ್ದೆ, ಇವಾಗ ನನ್ಗೆ ಪ್ರ್ಯಾಂಕ್ ಆಗೋಯ್ತು. ನಾನ್ ಯಾವ್ದು ವಿಡಿಯೋಸ್ ಇಲ್ಲ ವಿಡಿಯೋಸ್ ಇಲ್ಲ ಅಂತ ನೋಡ್ತಾ ಇದ್ದೀನಿ, ಒಳ್ಳೆ ವಿಡಿಯೋ ಕಂಟೆಂಟ್ ಸಿಕ್ತು ನನಗೆ ನಮ್ಮ
ಹೋಗಿದ್ದಿದ್ರೆ ದೊಡ್ಡ ಕಂಟೆಂಟೇ ಸಿಕ್ಕಿರೋದು.
ಬನ್ನಿ ಇವಾಗ ಹೋಗೋಣ, ಹೋಗಿ ಫೋನ್ ಇಸ್ಕೊಳ್ಳೋಣ. ಇಷ್ಟೊತ್ತು ಮಳೆ ಬೇರೆ ಬೀಳ್ತಾ ಇತ್ತು, ದೇವ್ರ ಪುಣ್ಯಕ್ಕೆ ನನ್ನ ನನ್ನ ಅದೃಷ್ಟ ಏನೋ ಮಳೆ ಬೀಳ್ತಾ ಇಲ್ಲ,
ಸಡನ್ ಆಗಿ ಮಳೆ ಬಂತು, ಆಮೇಲೆ ಆಫ್ ಸ್ಟಾಪ್ ಆಗೋಯ್ತು.
ಸ್ಟಾಪ್ ಆಗೋಯ್ತು. ಇವಾಗ ಹೋಗೋಣ, ಫೋನ್ ಇಸ್ಕೊಳ್ಳೋಣ, ಫೋನ್ ಇಸ್ಕೊಂಡು thanks ಹೇಳ್ಬಿಟ್ಟು ಬರೋಣ. ಹಂಗಂತ ಹೇಳ್ಬಿಟ್ಟು ಬೊಕ್ಕೆ ಗಿಕ್ಕೆ ಏನಾದ್ರು ಕೊಡಕ್ಕಾಗತ್ತಾ ಅಂದ್ರೆ ಫೋನ್ಗೆಲ್ಲ ಏನ್ ಬೊಕ್ಕೆ ಕೊಡ್ತೀರಾ? ಟೂ ತೌಸಂಡ್ ಏಯ್ಟೀನ್ ಮಾಡ್ಲದು. ನಮ್ಮಪ್ಪ ಸುಳ್ಳು ಹೇಳ್ತಾವ್ರೆ, ನಮ್ಮ ನಮ್ಮಮ್ಮ ಫೋನ್ ಮಾಡ್ಬಿಟ್ಟು ಸುಳ್ಳು ಹೇಳ್ತಾರೆ ಅಂತ ಅನ್ಕೊಂಡ್ರೆ ಇಲ್ಲ, ನಿಜಾನು ಕಳ್ಕೊಂಡ್ಬಿಟ್ಟವ್ರೆ. ಫೋನ್ ಯಾವಾಗ ಸ್ವಿಚ್ ಆಫ್ ಆಯ್ತು ಅವಾಗ ಗ್ಯಾರಂಟಿ ಆಯ್ತು. ನಮ್ಮಮ್ಮ ಯಾವಾಗೇನೋ ಫೋನ್ ಮಾಡ್ದೆ, ಆ ಇಲ್ಲ ಫೋನ್ ಎಲ್ಲ ಬಿದ್ದೋಗ್ಬಿಟ್ಟಿದೆ ಅಂತ ಹೇಳ್ತಾ ಇರ್ತಾರೆ. ನಾನ್ ಹಂಗೆ ಅನ್ಕೊಂಡ್ರೆ ನೋಡಿದ್ರೆ ಇಲ್ಲಿ ಯಾರು ಹಲೋ ಅಂದ್ರು. ಆ ಭವಿ ಇರೋದ್ ಜ್ಞಾಪಕ ಇದ್ಯಾ?
ಅದು ಒನ್ ಅವರ್ ಟೂ ಅವರ್ಸ್ ಅಲ್ಲ, ಒನ್ ಅವರ್ ಟೂ ಅವರ್ಸ್ ವರ್ಗೂ ಸ್ವಿಚ್ ಆಫ್ ಆಗೈತು.
ಹಾ, ಪಾಪ ಸಖತ್ ಹುಡ್ಕಾಡಿದ, ಮಾರ್ಕೆಟ್ ಎಲ್ಲ ಹುಡ್ಕಾಡಿ ಪೊಲೀಸ್ ಸ್ಟೇಷನ್ ಹತ್ರ ಎಲ್ಲ ಹೋಗಿ ಅಲ್ಲಿ.
ಎಲ್ಲ ಅವರೇ ಇಟ್ಕೊಳೋದು. ಸೊ ಅವರು ಎಲ್ಲಿಟ್ಟಿದ್ದಾರೆ ಏನೋ ನಮ್ಗೂ ಗೊತ್ತಿಲ್ಲ. ಒಂದ್ ಎರಡ್ ಅವರ್ ನಾವು ಹುಡ್ಕಾಡಿದ್ವಿ, ಬಟ್ ಸಿಕ್ಕಿಲ್ಲ.
ಸೊ ಅದು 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 ಹುಡ್ಕಾಡಿದ್ದೆಲ್ಲ ವಿಡಿಯೋ ಮಾಡ್ಲಿಲ್ಲ ನಾವು. ಹೋಗ್ಬೇಕಾದ್ರೆ ನಾವು ಒಂದ್ ವಿಡಿಯೋ ಬಿಡೋಣ,
ಸಿಕ್ಬಿಡ್ತಲ್ಲ ಫೋನು ಜೋಶಲ್ಲಿ
ಯಾಕಂದ್ರೆ ಪ್ರ್ಯಾಂಕ್ ಮಾಡೋ ಯಾವಾಗ್ಲೂ ಕೇಳ್ತಿರಲ್ಲ ಪ್ರ್ಯಾಂಕ್ ವಿಡಿಯೋ ಪ್ರ್ಯಾಂಕ್ ವಿಡಿಯೋ, ಇದೆ ನಮ್ಗೆ ದೊಡ್ಡ ಪ್ರ್ಯಾಂಕ್ ಇದು. ತಗೊಳ್ಳಿ ಇದೊಂದು ವಿಡಿಯೋ.
ಮಾತಾಡ್ಕೊಂಡು ನಾವ್ ಎರಡ್ ಕಿಲೋಮೀಟರ್ ಮುಂದೆ ಹೋಗ್ಬಿಟ್ಟಿದೀವಿ ಗೈಸ್. ಇವಾಗ ಮತ್ತೆ ಊಟ ತಗೊಂಡು ಹೋಗ್ತಾ ಇದೀವಿ.
ಇಲ್ಲ ಲೆಫ್ಟಾ ಲೆಫ್ಟಾ ಲೆಫ್ಟಾ
ಸ್ಟ್ರೈಟ್ ಹೋಗು, ಸ್ಟ್ರೈಟ್ ಹೋಗಿ ಲೆಫ್ಟ್ ಹೋಗು, ಫುಲ್ಲೇ
ಸರ್ವಿಸ್ ರೋಡಲ್ಲೇ ಹೋಗೋಣ.
ಮಾತಾಡ್ಕೊಂಡು ಹೋಗ್ಬಿಟ್ಟಿದೀವಿ. ಆಮೇಲೆ ಲೊಕೇಶನ್ ನೋಡಿದ್ರೆ ಹೋಗ್ಬಿಟ್ಟಿದೀವಿ.
ಲೊಕೇಶನ್ಗೆ ಇನ್ನೊಂದು
ಫೋನ್ ಹಾಕು, ಫೋನ್ ಹಾಕು ಅವ್ರಿಗೆ, ಫೋನ್ ಹಾಕು.
ಸಿಕ್ಸ್ ಹಂಡ್ರೆಡ್ ಮೀಟರ್ಸ್ ಇದೆ ಅಷ್ಟೇ. ಫೋನ್ ಏನಾಗೈತೋ ಗತಿ, I C U ಕೊಡ್ಬೇಕಾ ಅಥವಾ ಬರೀ ರೀಚಾರ್ಜ್ ಮಾಡಿದ್ರೆ ಸಾಕಾ ಅಂತ.
ಆಯ್ತಾ, ಈಗ ಅವ್ರನ್ನ ತೋರ್ಸೋದಕ್ಕೆಲ್ಲ ಆಗಲ್ಲ, ಯಾಕಂದ್ರೆ ಸುಮ್ನೆ ಅವ್ರು ಅವ್ರು ಹೆಂಗ್ ಅನ್ಸುತ್ತೋ ಗೊತ್ತಿಲ್ಲ. ಸೊ ಹೋಗ್ ಫೋನ್ ಇಸ್ಕೊಳ್ಳೋಣ. ಫೋನ್ ಇಸ್ಕೊಂಡಿದ್ದಾದ್ಮೇಲೆ ನೆಕ್ಸ್ಟ್ ಹಂಗೆ ನಿಮ್ಮನ್ನ ಮಾತಾಡಿಸ್ತೀನಿ, ಏನು ಹೆಂಗಾಯ್ತು ಏನು ಅಂತ ಎಲ್ಲ ಡೀಟೇಲ್ ಆಗಿ ಹೇಳ್ತೀನಿ. ಬನ್ನಿ ಇವಾಗ ಫೋನ್ ಇಸ್ಕೊಳಕ್ ಹೋಗೋಣ.
ಹೇಳು.
ನಮ್ಮ ಅಮ್ಮನ್ನು ಕೇಳಿಸ್ತೀನಿ ಏನಾಯ್ತು ಅಂತ ಹೇಳ್ಬಿಟ್ಟು ಅಂತ ಮನೆ ಹತ್ರ ಹೋಗಿ.
ಹಿಂಗೆ ಹೋಗು, ಈ ರೋಡು ಹಿಂಗೆ
ಹೆಂಗೆ ರೈಟ್, ಹಿಂಗ ರೈಟಾ ಲೆಫ್ಟಾ ಅಂತ ಹೇಳು. ರೈಟಾ ಲೆಫ್ಟಾ ಹೇಳಲ್ವಲ್ಲ,
ಹಿಂಗೋಗಿ ಹಿಂಗೆ ಹಿಂಗೋಗು, ಲೆಫ್ಟ್ ಹೋಗು.
ಇದು ಲೆಫ್ಟ್, ಇದು ಇದು ಸ್ಟ್ರೈಟ್.
ಹಾ ಅದೇ ಗೊತ್ತಾಯ್ತು.
ಒಳ್ಳೆ ಕತೆ. ನಿಂಗ್ ಲೆಫ್ಟ್ ರೈಟ್ ಬರಲ್ವಾ? ವುಮೆನ್ ಏನಾದ್ರೂ ಕೇಳಿದ್ರೆ ವುಮೆನ್.
Women.
ಯಾರಾದ್ರೂ ಏನಾದ್ರೂ ಹಾಕ್ಬಿಟ್ರೆ ಅವರು ನೀವು ಹಾಕ್ಬಿಡ್ರಿ ವುಮೆನ್. ಆಗುತ್ತೆ ಲೊಕೇಶನ್.
ರೈಟ್ ಹೋಗು.
ಹಾ ಹಿಂಗೆ ಹೆಂಗೆ ಹಿಂಗೆ,
ಪಲ ಪಲ ನೇ ಪಲ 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 ನೇ ಪಲ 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 ಪಲ.
ಅದಕ್ಕೆ ಹೆಸರಿಲ್ಲ. ರೈಟ್ ಲೆಫ್ಟ್. ಡಿ ಎಲ್ ಯಾರು ಕೊಟ್ರು? ಹೌದು ನಿನ್ಗೆ
ಕೊಟ್ಟಿದ್ದಾರೆ
ಡಿ ಎಲ್ ಹೆಂಗ್ ಕೊಟ್ರು ನಿನ್ಗೆ?
ಗಾಡಿ ಓಡಿಸ್ಬಿಟ್ಟು.
ಗಾಡಿ ರೈಟ್ ಲೆಫ್ಟ್ ಹೇಳಿಲ್ವಾ ನೀನು?
ಕೇಳಲ್ಲ ಅವ್ರು ಯಾರು
ಕೇಳಿದ್ರೆ ದುಡ್ಡು ಕೊಟ್ಟು ಮಾಡಿಸ್ಕೊಂಡ ನೀನು?
ಇಲ್ಲ ನಿಜ
ಲಂಚ ಕೊಟ್ಟಿದ್ಯಾ? ಅವ ಅವಾಗ ಎಕ್ಸಾಮ್ ಹಾ ಇಲ್ಲ ಇಲ್ಲ ಇದೇ ನಾನು ಸ್ವಲ್ಪ
ಹಂಗೆಲ್ಲ ಇಲ್ಲ. ಏ ಇಲ್ಲೇ ಎಲ್ಲೋ ಇದ ಅಲ್ಲ ಅದು
ಅಲ್ಲ. ನಾ ಫೋನ್ ಮಾಡು.
ತಗೋ ಮಾಡು.
ಇವಾಗ ಫೋನ್ ಮಾಡಿದ್ದೆ, ಒಂದ್ ಫೈವ್ ಮಿನಿಟ್ಸ್ ಬರ್ತಾ ಇದೆ. ಶ್ರೀರಾಮ್ಪುರ ಪೊಲೀಸ್ ಸ್ಟೇಷನ್ ಹತ್ರನೇ ಇದ್ದೀನಿ. ಏನ್ ಗೊತ್ತಾ, ಅವ್ರನ್ನ ತೋರಿಸ್ಬೇಕು ಅಂತ ತೋರ್ಸೋದಕ್ಕೆ ನನ್ಗೂ ಇಷ್ಟಾನೇ. ಯಾಕಂದ್ರೆ ನನ್ಗೆ ಅವ್ರು ಏನ್ ಅನ್ಕೋತಾರ ಗೊತ್ತಿಲ್ಲ, ಅವ್ರು ಅವ್ರ ಅನ್ಕಂಫರ್ಟಬಲ್ ಆಗ್ಬಾರ್ದು.
ನಾನೊಬ್ಬ ಇಲ್ಲೇ ನಲ್ವತ್ತು ಐವತ್ತು ವರ್ಷದಿಂದ ಇದ್ದೀನಿ ನಾನು. ಸರಿ, ಅವಾಗ ಪ್ಲೇನಲ್ಲಿ ಇತ್ತು, ನಾನು ನೋಡಿಲ್ಲ. ಮನೆಗೆ ಬಂದು ತೋರಿಸಿದ್ರು, ಹುಡುಗ ತೋರಿಸ್ದ, ಯಾರೋ ಪ್ಲೇನಲ್ಲಿ ಹಾಕಿದ್ರು.
ಹಾ
ನಮ್ಗೆ ಗೊತ್ತಿಲ್ಲಪ್ಪ, ನಮ್ಗೆ ಏನ್ ಗೊತ್ತು, ಆನ್ ಮಾಡು.
ಸರ್ ತುಂಬಾ ತುಂಬಾ thanks sir,
ತುಂಬಾ thanks
ಏ ಇರ್ಲಿ, ಅದೆಲ್ಲ
ತುಂಬಾ thanks.
sir.
ನಮ್ಗೆ ಇರಕ್ಕಾಗಲ್ಲ.
ಫೈನಲಿ ಫೋನ್ ಸಿಕ್ತು <laughs> ನೋಡಿ. ಇದನ್ನ ನೋಡ್ಬಿಟ್ಟೆ ಫೋನ್ ಕೊಟ್ರು ಅವರು. ಸೊ ಇವಾಗ ಹೋಗೋಣ. ಫೋನ್ ಸಿಕ್ಕಿದೆ ಹೆಂಗೂನು. ಎಲ್ಲ ಫುಲ್ಲು ಎಲ್ಲ ಕಿತ್ತೋಗ್ಬಿಟ್ಟಿದೆ, ಸ್ಕ್ರೀನ್ ಗಾರ್ಡ್ ಎಲ್ಲ ತುಳಿದು ಬಿಟ್ಟಿದ್ದಾರೆ.
ತುಳಿದ್ಬಿಟ್ಟಿದ್ದಾರೆ ಎಲ್ಲ.
ಗೈಸ್, ಎಲ್ಲ ಹೆಂಗೆ ಅಲ್ಲಿ ವಿಡಿಯೋ ರೆಕಾರ್ಡ್ ಮಾಡೋಕ್ಕಾಗಿಲ್ಲ, ಯಾಕಂದ್ರೆ ಪೊಲೀಸರು ಬಂದ್ರು, ಇಲ್ಲೆಲ್ಲ ವಿಡಿಯೋ ಮಾಡಂಗಿಲ್ಲ ಅಂತ ಅಂದ್ರು. ಸೊ ಅದಕ್ಕೇನೆ ಹೊರಟ್ಬಿಟ್ವಿ ಅಲ್ಲಿಂದ. ಸೊ ಏನೇ ಆದ್ರೂ ಮೊಬೈಲ್ ಸಿಗ್ತಾ ಇತ್ತು ಗೈಸ್, ಯಾಕಂದ್ರೆ ಅದ್ರದ್ದು ಪೊಲೀಸರು ಇಮ್ಮಿಡಿಯೇಟ್ ಆಗಿ ಅದನ್ನ ಕಂಡುಹಿಡಿತಾರೆ. ಒಂದು ಬಾಕ್ಸ್ ಇರ್ಬೇಕು, ದಯವಿಟ್ಟು ಹೇಳ್ತೀನಿ, ಯಾವ್ದನ ಮೊಬೈಲ್ ತಗೊಳ್ಳಿ, ಬಾಕ್ಸ್ ಅಂತೂ ಮ್ಯಾಂಡೇಟ್ರಿ ಇಟ್ಕೊಂಡಿರಿ, ಇಲ್ಲ ಬಿಲ್ಲನ ಇಟ್ಕೊಂಡಿರಿ, I M E number ಬರ್ದು ಅದ್ರಲ್ಲಿ ಇಟ್ಬಿಡಿ. If in case ಎಲ್ಲಾದ್ರೂ ಮಿಸ್ ಆಯ್ತು ಅಂದ್ರೆ ಇಮಿಡಿಯೇಟ್ ಆಗಿ ಟ್ರ್ಯಾಕ್ ಮಾಡ್ತಾರೆ. ಒಳ್ಳೆ ಕಂಟೆಂಟ್ ಸಿಕ್ತು ಇವತ್ತು.
ಏ, ನಿನ್ ಫೋನ್ ನಿನ್ನ ಹತ್ರನೇ ಐತೆ.
ಹಾ, ಇದೆ ಇದೆ ಇದೆ.
ಒಂದ್ ಫೋನ್ ಇಸ್ಕೊಳಕ್ ಬಂದು ಇನ್ನೊಂದ್ ಫೋನ್.
ಪಾಪ ಅವ್ರ ಫೋಟೋ ನೋಡ್ಬಿಟ್ಟಿದ್ರೆ ನಿಂತ್ಕೊ ನಿಂತ್ಕೊಂಡ್ರು ನೀವ್ಯಾರು?
ಪಾಪ ಅವ್ರ ಪಾಪ ಅದೆಲ್ಲ ಗೊತ್ತಿಲ್ಲ. ಆಗ ನನಗೆ ಇವ್ರ ನನ್ ಡಿ ಪಿ ನನ್ ವಾಲ್ ಪೇಪರ್ ಬಂತು ಸಡನ್ ಆಗಿ ನೋಡಿ ಇಲ್ಲೇ ಇದಾರೆ ಇವ್ರು ಅಂತ ಅಂದ್ರೆ ಅದೆಲ್ಲ ಗೊತ್ತಾಗಲ್ಲ ಸರ್ ನಂಗೆ, ಅಲ್ಲಿ ಸಿಕ್ತು ನಂಗೆ ಅಂತ ಪಾಪ ಹೋಗ್ಬಿಟ್ಟು ಅವರು ಚಾರ್ಜ್
ಗೈಸ್, ಹ್ಯುಮ್ಯಾನಿಟಿ ಅನ್ನೋದು ಇರುತ್ತೆ ಗೈಸ್, ಪ್ರತಿಯೊಬ್ಬ ಮನುಷ್ಯನಲ್ಲೂ ಇರುತ್ತೆ. ಕೆಲವರಲ್ಲಿ ಯೂಸ್ ಮಾಡ್ಕೊಳಲ್ಲ, ಕೆಲವರಲ್ಲಿ ಯೂಸ್ ಮಾಡ್ಕೊಂತಾರೆ, ಅಷ್ಟೇ ವ್ಯತ್ಯಾಸ.
ಮನೆಗ್ ರೀಚ್ ಆಗೋವರೆಗೂ ಮನೆ ಸ್ವಲ್ಪ ನಿಲ್ಸಿರೋ.
ನಾನ್ ರೂಟ್ ಕನ್ಫ್ಯೂಸ್ ಆದ್ನಾ ಏನು,
ಅಪ್ಪ ಇವನು ಎಲ್ಲೆಲ್ಲೋ ಹೋಗ್ತಾವ, ಇವ್ನು ಇವ್ನಿಗೆ ಗೊತ್ತಿಲ್ಲ ಇವನಿಗೆ ಅನ್ಸುತ್ತೆ. ರಾಮ ಆಂಜನೇಯ. ಯಾವ ಏರಿಯಾ ಇದು?
ಬೋರ್ಡ್ ನೋಡಿದ್ರೆ ಗೊತ್ತಾಗುತ್ತೆ. ಇವಾಗ ಮನೆಗ್ ಬಂದ್ವಿ, ನಮ್ಮ ಅಮ್ಮನ್ ಫೋನು ಹೆಂಗ ಹೆಂಗಮ್ಮ ಹೋಯ್ತು?
ಫೋನು ಅಪ್ಪ ಸ್ವಾಮಿ, ನಿಮ್ ಡ್ಯಾಡಿ ಕೊಯ್ ಕೊಟ್ಟು ನಾನು ಫೋನ್ ಕಳ್ಕೊಂಡೆ. ಪೊಲೀಸ್ ಸ್ಟೇಷನ್ಗೆಲ್ಲ ಹೋಗಿದ್ದೀನಿ ಇವತ್ತು ಗೌರಿ ಹಬ್ಬದ ದಿವ್ಸ.
ಕಷ್ಟ. ನೋಡಿ, ಗೌರಿ ಹಬ್ಬದ ದಿವಸ ಪೊಲೀಸ್ ಸ್ಟೇಷನ್ ನೋಡಿ.
ಏನು ಗೊತ್ತಿಲ್ಲದೆ ಇರೋ ತರ ಏ ಫೋನ್ ನಿನ್ನ ಹತ್ರ ಆಯ್ತಾ?
ಏ ಹೆಂಗ ಏ ನಿನ್ಗೆ ಹೆಂಗ ಅನಿಸ್ತು ಫೋನ್ ಹೋಗಿದೆ ಅಂದಿದ ತಕ್ಷಣ?
ನನ್ ಕಣ್ಣಲ್ಲಿ ನೀರ್ ಬಂದ್ಬಿಡ್ತು, ಬೇಜಾರಾಯ್ತು. ಇನ್ನು ಹಬ್ಬದ ದಿವ್ಸ ಅಳಬಾರ್ದು ಅಂತ ಅನ್ಬಿಟ್ಟು ಹಂಗೆ ತಡ್ಕೊಂಡು ಐಟಮ್ ಅಲ್ಲಿ ಇಟ್ಬಿಟ್ಟಿದ್ದೆ.
ಏ
ಸುಮ್ನೆ ನಿಂತ್ಕೊಂಡ್ರೆ ಅಲ್ಲಿ ಮಾರ್ಕೆಟ್ ಅಲ್ಲಿ ಬೇರೆ ಬಿಗ್ನೆಸ್ ಟೈಮಾ, ಅವರು ಅಮ್ಮ ಬ್ಯಾಗ್ ಎತ್ತ ಕಡೆ ಅಣ್ಣ ನನ್ ಫೋನ್ ಕಳ್ದೋಯ್ತಿದ್ರಣ ಅಂದ್ರೆ ಹೌದಾ ಅಮ್ಮ ಸ್ಟಾರ್ ಸಬ್ ಇನ್ಸ್ಪೆಕ್ಟರ್ ನನ್ ಮಕ ಒಂಥರ ಸಿಗುತ್ತಮ್ಮ ಫೋನ್ ಸಿಗುತ್ತಮ್ಮ, ಟೆನ್ಷನ್ ತಗೊಳ್ಬೇಡ.
ಹ್ಮ್ ಹ್ಮ್
ಆಮೇಲೆ ಇನ್ಯಾರೋ ಪಾಪ ಚೈನ್ ಕಳ್ದೋಗಿದೆ ಅಂತ ಬಂದ, ನೋಡಿದ್ರ ನೋಡಿದ್ರ ನಿಮ್ ಫೋನು ಅಂತೀರ ಪಾಪ, ನೋಡಿದ್ರ ಅವ್ರ ಚೈನ್ ಅಂತೆ ನೋಡಿದ್ರ ಅಂತ ನನ್ಗೆ ಸಮಾಧಾನ.
ಹಾ ಚೈನ್ ಅಲ್ಲ, ಚೈನ್ಗೆ ಇದಿರತ್ತಾ, ರಿಂಗ್ ಆಗುತ್ತಾ ಚೈನು? ಇಲ್ಲ ತಾನೆ,
ಚೈನ್ ಚೈನ್ ಹೋದಂಗೆನೆ ಆದ್ರೆ ಫೋನ್
ಸಿಗತ್ತೆ. ಸಿ ಸಿ ಟಿವಿ ಕ್ಯಾಮ್ರಾಗಳೇ ಬೆಂಗಳೂರಲ್ಲಿ ಎಲ್ಲ ಕಡೆ.
ಇಲ್ಲ. ಅವ್ರೇನೋ ಹೊಸಕೋಟೆ ಬಸ್ ಹತ್ತೋದಕ್ಕೆ ಹೋಗುವಾಗ ಇದಾಗಿದ್ರು. ಎಲ್ಲ ಫೋನ್ ಕಳ್ದಾಕಿದ್ಯಾ, ನನ್ಗೇನಾದ್ರು ಫೋನ್ ಸಿಗದೆ ಇರ್ಬೇಕಾಗಿತ್ತು, ನೀನ್ ಫೋನ್ ಕೊಡಿಸ್ಬೇಕಾಗಿತ್ತು ಅಂತ ಅಂದ್ರೆ ಯಾಕೆ ನಾನೇನ್ ಬಾಡಿ ಗಾರ್ಡ ನಿನಗೆ?